Hi, welcome to my dear YouTube channel friends. ಇವತ್ತು ನಿಮಗೆ ಒಂದು ಬೆಲೆ ಬಾಳುವಂತಹ ಒಂದು ಒಳ್ಳೆ ಶಾಪ್ಗೆ ಕರ್ಕೊಂಬಂದಿದ್ದೀನಿ. ಅದರಲ್ಲೂ ನಮ್ಮ ಹೆಣ್ಮಕ್ಳಿಗೆ ಈ ವಿಡಿಯೋ ಒಂದು ಯೂಸ್ಫುಲ್ ಅಂತ ನಾನು ಅನ್ಕೊತೀನಿ. ಆ, ಇಲ್ಲಿ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಸಿಗ್ತವೆ. ಅಂದರೆ ನಿಮಗೆ ಹೋಲ್ಸೇಲ್ ಆಗಿ ಮತ್ತು ರೀಟೇಲ್ ಆಗಿ ಒಂದು ಗ್ರಾಮ್ ಗೋಲ್ಡ್ ಅಂತ ಏನು ಹೇಳ್ತೀವಲ್ಲ, ಅಲ್ಲಿ ಸಿಗ್ತವೆ. ಇಲ್ಲಿ ಸಾವಿರಾರು ವಿಧ ವಿಧವಾದಂತಹ ಜ್ಯುವೆಲರಿಗಳು ಸಿಗ್ತವೆ. ನೀವು ಚಾಯ್ಸ್ ಮಾಡಿ ಯಾವ್ದು ಬೇಕು ಅಂತಲೂ ಹೋಲ್ಸೇಲಾಗಿ ತೊಗೋಬೋದು, ರೀಟೇಲಾಗಿ ತೊಗೋಬೋದು. ಹಾಗೆಯೇ ನೀವು ಯಾವುದೇ ಊರಿನವರಾಗಿದ್ರೂ ಅವ್ರ ಹತ್ರ ಆರ್ಡ್ರ್ ಹಾಕ್ಸಿ ನಿಮ್ಮ ಒಂದು ಲೊಕೇಶನಿಗೆ ಡೆಲಿವರಿಯನ್ನು ಕೊಡ್ತಾರೆ ಅವರು. ಇದ್ರ ಬಗ್ಗೆ ಇನ್ನೂ ಫುಲ್ ಡೀಟೇಲ್ಸ್ ನಮ್ಮ ಶಾಪ್ ಓನರು ನಮಗೆ ಕೊಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ. ಸರ್, ನಿಮ್ಮ ಹೆಸರು?
ಮೋಹನ್ ಸರ್.
ಹಾಂ ಸರ್, ನಿಮ್ಮ ಶಾಪ್ ಬಗ್ಗೆ ಹೇಳ್ತೀರಾ, ನಿಮ್ಮ ಅಡ್ರೆಸ್?
ಲಾಡ್ಜ್ ಆಪೋಸಿಟ್ ಮಾಮುಲ್ಪೇಟಲ್ಲೇ Raghavendra hotel Raghavendra ಹತ್ರನೇ ಇದೆ.
Okay ಓಕೆ ಸರ್. ಸರ್, ಏನೇನು ಐಟಮ್ಸ್ ಇದೆ ಅದ್ರ ಬಗ್ಗೆ ಪರ್ಚೇಸ್ ಮಾಡ್ಕೊಡ್ತೀರಾ?
ಎಲ್ಲ ಐಟಮ್ಸ್ ಐತೆ sir, daily wear, function wear. ಇದು ಬಂದು ಗ್ಯಾರಂಟಿ ಚೈನು, ತಾಲಿ ಚೈನು ಉದ್ದ ಐತೆ, ಇದು ಮೂವತ್ತು ಇಂಚ್ ಬರುತ್ತೆ.
ಓಕೆ. ಹಾಂ,
ಇದರಲ್ಲಿ ಇಪ್ಪತ್ನಾಲ್ಕು ಇಂಚ್ ಮೋಪ್ ಚೈನು ಐತೆ, thirty inches, twenty four inches, eighteen inches ಎಲ್ಲ ಸೈಜು ಇರುತ್ತೆ ಸರ್. ಇದೆಲ್ಲ ಬಂದು ಗ್ಯಾರಂಟಿ ಇರುತ್ತೆ. ಇದೆಲ್ಲ ನಮ್ಮ ಸ್ವಂತ ಪ್ರೊಡಕ್ಷನು, ನಮ್ಮದೇ ಅಂಗಡಿದು ಸೀಲ್ ಇರುತ್ತೆ, ಗ್ಯಾರಂಟಿ ಇರುತ್ತೆ.
ಓಕೆ ಓಕೆ.
ಏನಾದರೂ ಆದರೆ ನಾವೇ ವಾಪಸ್ ತಗೊಳ್ತೇವೆ.
ಅಂದರೆ ಹೋಲ್ಸೇಲಲ್ಲೂ ಕೊಡ್ತೀರಾ, ರಿಟೇಲಲ್ಲಿ ಕೊ ಹೋಲ್ಸೇಲೇ ಕೊಡೋದು?
ಹೋಲ್ಸೇಲ್ ಸರ್, ಹೋಲ್ಸೇಲ್. ರಿಟೇಲ್ ಬೇಕಂದ್ರೆ ಕೆಳಗಡೆ ಇನ್ನೊಂದು ಚಿಕ್ಕ ಅಂಗಡಿ ಐತೆ, ಅಲ್ಲಿ ರಿಟೇಲ್ ಕೊಡ್ತೀವಿ ಸರ್.
ಇನ್ನೊಂದು ಅಂಗಡಿ. ಓಕೆ ಸರ್.
ಇಲ್ಲಿ ಎಲ್ಲ ಬಂದು ಹೋಲ್ಸೇಲ್. ಆಮೇಲೆ ಬಂದು ಬ್ಯಾಂಗಲ್ಸ್ ಐತೆ. ಬ್ಯಾಂಗಲ್ಸ್ ಅಲ್ಲಿ ಐವತ್ತು ರೂಪಾಯಿ ರೇಂಜ್ ಇಂದ ಸ್ಟಾರ್ಟ್ ಆಗುತ್ತೆ, ನೂರ ಎಂಬತ್ತು ತನಕ ಇರುತ್ತೆ. ಎಲ್ಲ ಗ್ಯಾರಂಟಿ ಇದೆ, ಸಿಕ್ಸ್ ಮಂತ್ಸ್ ಒನ್ ಇಯರ್ ಆ ತರ ಗ್ಯಾರಂಟಿ ಇರುತ್ತೆ. ಆಮೇಲೆ ಪಂಚಲೋಹ ಬ್ಯಾಂಗಲ್ಸು ಇರುತ್ತೆ. ಆಮೇಲೆ ಇವಾಗ ಆಂಟಿಕಿಶ್ ಕಡ ಈ ತರ ಎಲ್ಲ ಐಟಮ್ಸ್ ಇರುತ್ತೆ ಸರ್.
ತೋರಿಸಿ ಸರ್, ಓಪನ್ ಮಾಡಿ.
ಇದೆಲ್ಲ ಬಂದು ಇಂಪೋರ್ಟೆಡ್ ಕಡ್ಗಾಸ್ ಎಲ್ಲ, ಇದರಲ್ಲೂ ನೂರ್ ನೂರ ಐವತ್ತು ಡಿಸೈನ್ಸ್ ಇರುತ್ತೆ ಸರ್.
ಓಕೆ, ಮತ್ತೆ ಬೇರೆ?
ಬೇರೆ ಬಂದು ಮ್ಯಾಟ್ ಐಟಮ್ಸು ಇರುತ್ತೆ ಸರ್. ಮ್ಯಾಟಲ್ಲಿ ಬ್ಯಾಂಗಲ್ಸು ಈ ಥರ ಎಲ್ಲ ಐಟಮ್ಸ್ ಇರುತ್ತೆ. ಬೇಕಂದ್ರೆ ಡೋರ್ ಡೆಲಿವರಿ ಏನಾದರೂ ಸಿಕ್ಕುತ್ತೆ. ಮ್ಯಾಟ್ ಮ್ಯಾಟ್ ಬಂದಿನೂ ನೂರು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ. ಪ್ರೀಮಿಯಂ ಮ್ಯಾಟ್ ತಗೊಳಕ್ ಹೋದ್ರೆ ಒನ್ ಟ್ವೆಂಟಿದಿಂದ ಸ್ಟಾರ್ಟ್ ಆಗುತ್ತೆ.
Hundred rupees.
ಇದೆಲ್ಲ ಗ್ಯಾರಂಟೀಡ್ ಇರುತ್ತೆ.
ಓಕೆ
ಡೈಲಿ ವೇರ್ ಥರನೂ ಯೂಸ್ ಮಾಡ್ಬೋದು. ಆಮೇಲೆ ಇದು ಬಂದು ಪಂಚಲೋಹದ ಐಟಮ್ಸ್ ಎಲ್ಲ ಕಪ್ಪಾಗಲ್ಲ, ಡೈಲಿ ವೇರು ವರ್ಷ ವರ್ಷದೆಲ್ಲ ಗ್ಯಾರಂಟಿ ಇರುತ್ತೆ. ಆಮೇಲೆ ಇದು ಬಂದು ಇದು ಬಂದು ಕಡ್ಗಾಸು ಇಂಪೋರ್ಟೆಡ್ ರೋಸ್ ಗೋಲ್ಡ್ದು, ಕಪ್ಪಾಗಲ್ಲ, ಏನೂ ಆಗಲ್ಲ ಇದು.
ಓಕೆ.
ಆಮೇಲೆ ಏಡಿ ಸ್ಟೋನ್ ನೆಕ್ಲೆಸ್ ಎಲ್ಲ ಇರುತ್ತೆ, ಕಡಿಮೆ ರೇಂಜ್ದು. ಏಡಿ ಎಲ್ಲ ಒನ್ ಒನ್ ಇಯರ್ ಗ್ಯಾರಂಟಿ ಇರುತ್ತೆ. ಇದನ್ನು ನಮ್ಮ ಸ್ವಂತ Production.
One year guarantee.
ಇದರಲ್ಲೂ ತುಂಬ ವೆರೈಟೀಸು ಡಿಸೈನ್ಸ್ ಎಲ್ಲ ಇರುತ್ತೆ ಸರ್. ಇದರಲ್ಲೂ ನೂರ್ ಮೇಲೆ ಡಿಸೈನ್ಸ್ ಇರುತ್ತೆ.
ಓಕೆ.
ಆಮೇಲೆ ಸೈಜನ್ನು ಆಮೇಲೆ ಬಂದು ಮ್ಯಾಟಲ್ಲಿ ಇರುತ್ತೆ ಸರ್.
ವರ್ಕ ವರ್ಕ ವರ್ಕ
ಎಲ್ಲ ಹೋಲ್ಸೇಲ್ ಆಗಿ ತಗೊಳ್ಳೋವಂಥದ್ದು.
ಹಾಂ, ಎಲ್ಲ ಹೋಲ್ಸೇಲ್ ಆಗೇ ತೊಗೊಳ್ಬೇಕಾಗುತ್ತೆ ಸರ್. ಆಮೇಲೆ ಇದು ಬಂದು ನೆಕ್ಲೆಸಸ್ಸು, ಇದರಲ್ಲೂ ಸುಮಾರು ಐವತ್ತು ಐವತ್ತು ಮೇಲೆ ಡಿಸೈನ್ಸ್ ಇರುತ್ತೆ ಸರ್.
ಫಿಫ್ಟಿ ಡಿಸೈನ್ಸ್ ಅಂದರೆ ಪರ್ ಪೀಸಾ ಇದು ಬಾಕ್ಸ್ ತಗೊಳ್ಬೇಕಾ ಸರ್?
ಬರೀ ಬಿಲ್ಲ ಬರ್ತಾ ಅದು ಸರ್ ಮೂರು ಮೂರು ಪೀಸ್ ತಗೊಂಡ್ರೆ ಆಗತ್ತೆ. ಬೇಕಂದ್ರೆ ಸಿಂಗಲ್ ಪೀಸು ಕೊಡ್ತೀವಿ, ಆ ಥರ ಏನು ತೊಂದರೆ ಇಲ್ಲ.
ಓಕೆ.
ಫಸ್ಟ್ ಟೈಮ್ ಬಂದರೆ ನೋಡೋಕೆ ಆ ಥರ
ಹಾಂ, ಬೇರೆ ಸರ್
ಬೇರೆ ಈ ಥರ ಕಾಂಬೋ ಅಲ್ಲೂ ಬರುತ್ತೆ ಸರ್.
ಇಲ್ಲಿ ಇಲ್ವಾ
ಇದರಲ್ಲೂ ತುಂಬ ಡಿಸೈನ್ಸ್ ಐತೆ. ಆಮೇಲೆ ಕಾಂಬೋ ಐಟಮ್ ಸಿಕ್ಕತ್ತೆ.
ಕಾಂಬೋ ಐಟಮ್ ಸರ್ ಇದು?
ಇದರಲ್ಲಿ ಎರಡು ಸೆಟ್ ಇರುತ್ತೆ ಮತ್ತೆ ಜುಮ್ಕಿ ಇರುತ್ತೆ ಸರ್. ಲಾಂಗು ಶಾರ್ಟು ವಿತ್ ಜುಮ್ಕಿ ಇರುತ್ತೆ.
ಹ್ಞೂ ಓಕೆ
ಇದೆಲ್ಲ ನಾನೂರ ಐವತ್ತು, ಮುನ್ನೂರು, ಮುನ್ನೂರ ಐವತ್ತು, ಇನ್ನೂರ ಐವತ್ತು ರೇಂಜಲ್ಲಿ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ.
ಕಾಂಬೋ ಅಲ್ಲೂ ತುಂಬ ವೆರೈಟೀಸ್ ಇರುತ್ತೆ. ದಹೇಜ್ ಬೇರೆ ಅವತಾರ ಪಟಕ ಈ ಥರ ಮಾಂಗ್ಲ್ಯ ಚೈನು, ಟಾಪ್ಸು, ಕಿವಿದೆಲ್ಲ ಇರುತ್ತೆ ಸರ್.
ಮಂಗಲ್ಯ ಚೈನ್
ಇದೆಲ್ಲ imported rings, forty four rupees, fifty rupees ಆ ಥರ ಪೀಸ್ ಲೆಕ್ಕ ಬೀಳುತ್ತೆ ಸರ್ ಇದು.
ಪೀಸ್ ಲೆಕ್ಕ ಇರುತ್ತೆ. ಓಕೆ.
ಹಾಂ, ಬಂದು ಟ್ವೆಲ್ ಪೀಸ್ ಪ್ಯಾಕಿಂಗ್ ಇರುತ್ತೆ, ಎಲ್ಲ ಐಟಮ್ಸ್ ಇರುತ್ತೆ.
ಅಂದರೆ ವ್ಯಾರಂಟಿ ಏನಾದರೂ ಇರುತ್ತೆ ಸರ್ ಅದಕ್ಕೆ?
ಹಾಂ, ಇದೆಲ್ಲ ಗ್ಯಾರಂಟಿ ಇದೆ ಸರ್. ಎಲ್ಲ one year to six months ಆ ಥರ ಗ್ಯಾರಂಟಿ ಇರುತ್ತೆ sir.
Guarantee one year two okay sir.
Without guarantee items ಇದೆ. ಆಮೇಲೆ ಹರ್ಕ ಹರ್ಕ ಆಮೇಲೆ ಈ ಥರ ಮಾಂಗ್ಲ್ಯ ಚೈನ್ ಏನಾದರೂ ಬೇಕಂದ್ರೂ ಇರುತ್ತೆ. ಇದರಲ್ಲೂ ತುಂಬ ಡಿಸೈನ್ಸು ವೆರೈಟೀಸ್ ಇರುತ್ತೆ. ಮಾಮ್ ತಗೊಂಡಿಲ್ಲ ಸರ್. ಆಮೇಲೆ ಈ ಥರ ಡೈಲಿ ವೇರ್ ಐಟಮ್ಸ್ ಎಲ್ಲನೂ ಇರುತ್ತೆ.
Okay. ಅಂದರೆ ಈಗ ಆರ್ಡರ್ ಕೊಟ್ಟರೆ ಸರ್ ನೀವು ಬಸ್ಸಿಗೂ ಆರ್ಡರ್ ಹಾಕ್ತೀರಾ?
ಹಾಂ ಸರ್, ಬಸ್ಸು ಪಾರ್ಸೆಲು ಏನಾದರೂ ಡೆಲಿವರಿ ಎಲ್ಲ ಇರುತ್ತೆ sir.
ಏನೇ ಆಲ್ Karnataka ಎಲ್ಲಿಯಾದರೂ
All all over Karnataka, all over India sir, ಎಲ್ಲಾದ್ರೂ ಎಲ್ಲಾದರೂ ಇದೆ.
ಎಲ್ಲಾದರೂ ಓಕೆ ಡೆಲಿವರಿ ಕೊಡ್ತೀರಾ?
ಹ್ಞೂ ಶಾರ್ಟ್ ಚೈನ್ಸು, ಜೆಂಟ್ಸ್ ಕಡ್ಗಾಸು, ಜೆಂಟ್ಸ್ ರಿಂಗ್ಸು ಎಲ್ಲ ಇರುತ್ತೆ ಸರ್. ಎಲ್ಲ ಐಟಮ್ಸು ಇರುತ್ತೆ.
ಓಕೆ. ಇದೆಲ್ಲ ಯಾವ ರೇಂಜಲ್ಲಿದೆ ಸರ್?
ಕಡ್ಗ ಎಲ್ಲ ಅರವತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ಸರ್ ಜೆಂಟ್ಸ್ದು, ಹೋಲ್ಸೇಲ್ದು.
ಓಕೆ. ಹಾಂ.
ಆಮೇಲೆ ಈ ಥರ ಏಯ್ಟೀನ್ ಇಂಚಸ್ ಶಾರ್ಟ್ ಚೈನ್ಸು ಎಲ್ಲ ಐಟಮು ಇರುತ್ತೆ.
ಹ್ಞೂ
ಇದೆಲ್ಲ ಗ್ಯಾರಂಟಿದು ಇರುತ್ತೆ, ಎಲ್ಲ ಸ್ವಂತ ಪ್ರೊಡಕ್ಷನ್ಸ್ ಐತೆ ಇವೆಲ್ಲ ಐಟಮ್ಸು.
ಗ್ಯಾರಂಟಿ. ಓಕೆ.
ಕಪ್ಪಾಗೆಲ್ಲ ಏನೂ ಆಗಲ್ಲ. ಈ ಥರ ಜೆಂಟ್ಸ್ ಉಂಗುರ ಎಲ್ಲನೂ ಇರುತ್ತೆ ಸರ್. ಜೆಂಟ್ಸ್ದು, ಲೇಡೀಸ್ದು ಇದೆಲ್ಲ ಪಂಚ್ಲು, ಅದು ಕಪ್ಪೆ ಆಗಲ್ಲ ಎಷ್ಟಾದರೂ ಹಾಕಿ. ಇದೆಲ್ಲ ಲೈಫ್ ಲಾಂಗ್ ಗ್ಯಾರಂಟಿ ಇರುತ್ತೆ ಸರ್. ಅದರಲ್ಲೂ ಸುಮಾರು ತುಂಬ ಡಿಸೈನ್ಸ್ ಇರುತ್ತೆ ಸರ್. ಪ್ಲೇನು, ಸ್ಟೋನ್ಸು
ಹ್ಞೂ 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 ಹ್ಞೂ
ಈ ಥರ ಇರುತ್ತೆ ಸರ್. ಆಮೇಲೆ ಜೆಂಟ್ಸ್ ಚೈನು ಎಲ್ಲ ಇರುತ್ತೆ.
Gents chain, ಇದರಲ್ಲೇ ತುಂಬಾ ಡಿಸೈನ್ಸ್ ಇರುತ್ತೆ ಸರ್.
Gents chain. ಎಷ್ಟು ದಿನ ವ್ಯಾರಂಟಿ ಸರ್ ಇದೆಲ್ಲ?
ಇದೆಲ್ಲ six months one year, six months to one year ಇರುತ್ತೆ ಸರ್.
Six one year. ಅದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದೆಲ್ಲ ಚೈನ್ಸ್ ಎಲ್ಲ?
ಸ್ಟಾರ್ಟಿಂಗ್ ಚೈನ್ ಸರ್ ಹದಿನೈದು ರೂಪಾಯಿ, ಹತ್ತು ರೂಪಾಯಿ ಆ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಆರು ಹದಿನೈದು ರೂಪಾಯಿ ಹತ್ತು ರೂಪಾಯಿದಿಂದ ಚೈನ್ಸ್ ಐಟಮ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ ಸರ್.
ಈ ಬಳೆ ಐಟಮ್ಸ್ ಎಲ್ಲ
ಬಲೆ ಎಲ್ಲ ಸರ್ ಐವತ್ತು ರೂಪಾಯಿ, ನಲ್ವತ್ತು ರೂಪಾಯಿದಿಂದ ಸ್ಟಾರ್ಟ್ ಆಗುತ್ತೆ ಸರ್ ಬಲೆ ಎಲ್ಲ ಗ್ಯಾರಂಟಿ ಐಟಮ್.
ಗ್ಯಾರಂಟಿ ಐಟಮ್ಸ್, guarantee items
ಕಡಿಮೆದು ತಗೊಳ್ಳಿ, ಹೆವಿ ರೇಂಜು ತಗೊಳ್ಳಿ, ಗ್ಯಾರಂಟಿ ಎಲ್ಲ ಒಂದೇ ಒಂದೇ ಮೆಟಲ್ ಒಂದೇ ಐಟಮ್, ಬರೀ ಡಿಸೈನ್ ಮೇಲೆ ರೇಟ್ ಇರುತ್ತೆ.
ಡಿಸೈನ್ ಮೇಲೆ ರೇಟ್ ಇರುತ್ತೆ. ಮತ್ತೆ ಏನಿದೆ ಸರ್ ಸ್ಪೆಷಲ್ ಐಟಮ್ಸ್ ಅಂತ?
ಸ್ಪೆಷಲ್ ಐಟಮ್ ಅಂದ್ರೆ ಮ್ಯಾಟ್ ಸರ್. ಸದ್ಯ ಪೂರ್ತಿ ಮಾರ್ಕೆಟ್ ಅಲ್ಲಿ ಅದೇ ನಡೀತಾ ಇದೆ ಮ್ಯಾಟ್ ಎಲ್ಲ.
ಮ್ಯಾಟ್
ಇದೆಲ್ಲ ಶಾರ್ಟ್ ನೆಕ್ಲೆಸಸ್ ಅಲ್ಲಿ ಬರುತ್ತೆ ಸರ್. ಸ್ಪೆಷಲ್ ಐಟಮ್ ಅಂದ್ರೆ ಇದೆ ಸರ್.
ಲೇಡೀಸ್ ವೇರ್.
ಮ್ಯಾಟ್ ನಡೀತಾ ಇದೆ, ಇದು ಮ್ಯಾಟ್ ಐತೆ.
ಓಕೆ, ಇದು ಯಾವ ಥರ ಸರ್ ರೇಟ್ ಎಲ್ಲ?
ಇದೆಲ್ಲ sir two hundred, two fifty, one ಏಯ್ಟಿದಿಂದ start ಆಗಿ ಒನ್ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ತನಕ ಇರುತ್ತೆ ಸರ್. ಎಲ್ಲ ಮಿಕ್ಸ್ ರೇಂಜ್ ಇರುತ್ತೆ. ಇನ್ನೊಂದು ಬಂದು ಇದು ಖರ್ಬೂಜ ನೆಕ್ಲೆಸ್, ಶಾರ್ಟ್ ನೆಕ್ಲೆಸ್, ಸ್ಟೋನ್ಸ್ ಅಲ್ಲಿ ಮ್ಯಾಟು, ಈ ತರ ಎಲ್ಲ ನೆಕ್ಲೆಸಸ್ ಇರುತ್ತೆ ಸರ್. ಬಂದು ಖರ್ಬೂಜ ನೆಕ್ಲೆಸ್, ಇದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇರುತ್ತೆ.
ಕರ್ಬೂಜ ನೆಕ್ಲೆಸ್, ಎಸ್,
ಕಳ್ಳು ಬಂದು ಬೇರೆ ಜೋ ಜೋ ಇದು ಬಂದು ಪ್ರೀಮಿಯಂ ಮ್ಯಾಟ್ ಬ್ಯಾಂಗಲ್ಸು, ಎರಡೆರಡು ಕಡ್ಗ.
ಬ್ಯಾಂಗಲ್ಸ್
ಇದರಲ್ಲೂ ಸುಮಾರು ತುಂಬಾ ಡಿಸೈನ್ಸ್ ಇರುತ್ತೆ ಸರ್.
ಡಬಲ್ಸ್ ಇರುತ್ತೆ. ಇದು ಸರ್ ಸಿಕ್ಸ್ ಮಂತ್ ವ್ಯಾರಂಟಿ.
ಸ್ಕ್ರೂಗೆಲ್ಲ ಹಾಂ ಸರ್, ಇದು ಸಿಕ್ಸ್ ಮಂತ್ಸು.
ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಕಡ್ಗಾಸ್ ಬಂದು ಸರ್ ನೂರ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಪ್ರೈಸ್ ಐತೆ ಸರ್ ಕಡ್ಗಾಸ್ ಎಲ್ಲ.
ನೂರ ಇಪ್ಪತ್ತು.
ಹ್ಞೂ four eighty five hundred ತನಕ ಇರುತ್ತೆ ಸರ್.
okay, ಹಾಂ ಹಾಂ
ಆಮೇಲೆಲ್ಲ ಗೋಲ್ಡ್ ಪ್ಲೇಟೆಡ್ ಬ್ಯಾಂಗಲ್ಸ್ ಎಲ್ಲ ಐತೆ.
ಇದೆಲ್ಲ ಗೋಲ್ಡ್ ಪ್ಲೇಟೆಡ್ bangles.
ಹ್ಮ್ ಇದೆಲ್ಲ gold plated daily wear items. ಇದರಲ್ಲಿ ಟೂ ಪೀಸ್ ಫೋರ್ ಪೀಸ್ ಎಲ್ಲ ಇದೆ ಸರ್. ನೋಡಿ ಸರ್, ಬ್ಯಾಂಗಲ್ಸ್ ಅಲ್ಲೂ ಇನ್ನೂರ ಮೇಲೆ ಡಿಸೈನ್ಸ್ ಇರುತ್ತೆ ಬ್ಯಾಂಗಲ್ಸ್ ಎಲ್ಲ. ಮೇನ್ ಕೆಲಸ ನಮ್ಗೆ ಬ್ಯಾಂಗಲ್ಸ್ ಐತೆ ಸರ್.
ತುಂಬ ಕಮ್ಮಿಲಿ ಸಿಕ್ಕುವಂಥ ಐಟಮ್ಸ್ ಅಂದರೆ ಯಾವ್ದು ಸರ್?
ನೋಡಿ ಸರ್, ಇದೆಲ್ಲ ಒಂದ್ ವರ್ಷ ಗ್ಯಾರಂಟಿ ಇರುತ್ತೆ. ಐವತ್ತು ರೂಪಾಯಿ ಬೆಲೆ ಇದೆ.
ಒಂದು ವರ್ಷ ಗ್ಯಾರಂಟಿ, ಐವತ್ತು ರೂಪಾಯಿ ಬಳೆ,
ಒಂದ್ ವರ್ಷ ಐವತ್ತು ರೂಪಾಯಿ.
ಒಂದು ವರ್ಷ ಗ್ಯಾರಂಟಿ.
ಅಷ್ಟೇ sir.
Thank you sir.
Sir, shop opening time ಮತ್ತು?
Shop opening times are morning ten to night nine and Sunday till four or three P M will be here.
Okay sir, WhatsApp number?
Eight one two three four six four one six nine.
Combo bridal.
Sir, wholesale?
Wholesale, retail, reselling, manufacturing ಎಲ್ಲ ಸಿಗುತ್ತೆ, A to Z.
Address ಹೇಳಿ sir.
Number eighty five, opposite ಮಾರುತಿ ಲಾಡ್ಜ್, ಮಾಮುಲ್ಪೇಟ್, ಬೆಂಗಳೂರು five six zero zero five three. ಈ ಮಾರುತಿ ಲಾಡ್ಜ್ ಎದುರುಗಡೆ ಬಂದು ಕಾಲ್ ಮಾಡಿದ್ರೆ ಅಥವಾ near Raghavendra hotel, B V K Iyengar ರೋಡಲ್ಲಿ ಬಂದು ಕಾಲ್ ಮಾಡಿದ್ರೆ we will pick you.
Thank you sir.